ಜಿಲ್ಲಾ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪ ಅವರು ಸಹ ಮಂಜುನಾಥ್ ಅವರ ನಿವಾಸಕ್ಕೆ ಭೇಟಿ ನೀಡಿ ಕುಟುಂಬ ಸದಸ್ಯರಿಗೆ ಸಾಂತ್ವನ ಹೇಳಿದ್ರು. ಮೃತದೇಹವನ್ನು ರಾಜ್ಯಕ್ಕೆ ತರೋಕೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಒಟ್ಟಾಗಿ ಕ್ರಮ ಕೈಗೊಂಡಿರೋದಾಗಿ ಅವರು ತಿಳಿಸಿದ್ರು.
ಸಿ ಎಂ ಅವರು ಕೂಡ ಸಂತೋಷ್ ಅವರು ಹೋಗಿ ನಾವು
ಥರ ಇದೆ, ಏನು ಆರಾಮ, ಏನು ತೊಂದರೆ ಇಲ್ಲ. ಕನ್ನಡಿಗರು ಸುಮಾರು ಜನ ಮಾತಾಡೋಕೆ ಸಿಕ್ಕಿದ್ರು ನನಗೆ. ದುರ್ಗದ ಮನೆಯವರು ಹೋಗಿದ್ರು, ನನ್ನ ಫ್ರೆಂಡ್ಸ್ ಎಲ್ಲ ಹೋಗಿದ್ರು, ನಾನು ಹೋಗಿದ್ದೆ.
ಸ್ವಲ್ಪ ಹುಷಾರಾಗಿ ನೋಡ್ಕೊಳ್ಳೋಣ.
ಅಲ್ಲ ಸರ್, ಇಂಥ ಪ್ಲೇಸನ್ನು ಟೂರಿಸಂ ಅಂತ ಯಾಕೆ ಇಡ್ಬೇಕು? ನೀವೆಲ್ಲ ಸೇರಿ ಅಲ್ಲಿಗೆ ಹೋಗಿದ್ದಂಗೆ ಮಾಡ್ಲಿಕ್ಕಾಗಲ್ವಾ? ಎಷ್ಟು ಜನರು ಅಮಾಯಕರು ಹೋದ್ರು, ಅವ್ರ ಫ್ಯಾಮಿಲಿ ಕತೆ.
ಬರ್ತಾನ ಸ್ವಲ್ಪ ಡೌನ್ ಅಣ್ಣ.
ಯಾಕೆ ಆ ಪ್ಲೇಸನ್ನು ನೋಡಕ್ ಹೋಗಿದ್ದಂಗೆ ಮಾಡ್ಬೋದಲ್ಲ ನೀವು?
ಪಲ್ಲವಿಗೆ ಮಾತಾಡಿದೆ ನಾನು. ಸಂತೋಷ್ ಲಾಡ್ ಅವ್ರು ಅಲ್ಲೇ ಇದ್ದಾರೆ. ಯಾಕಂದ್ರೆ ಸರ್ಕಾರದಿಂದ ನಮ್ಮ ಡ್ಯೂಟಿ ನಾವು ಮಾಡಬೇಕಾಗ್ತದೆ. ನ್ಯಾಷನಲ್ ಮಾರ್ನಿಂಗ್ ನಡೀತಾ ಇದೆ ಮೂರು ದಿವಸ ಪೋಪ್ ಅವ್ರು ತೀರ್ಕೊಂಡು ಹೋಗಿರೋದ್ರಿಂದ. ಪ್ಲಸ್ ಏನು ಮಂಜುನಾಥ್ ಅವರ ಒಂದು ಈ ಸಂದರ್ಭ ಕಾಶ್ಮೀರಲ್ಲಿ ಟೆರರಿಸ್ಟ್ ಅಟ್ಯಾಕಲ್ಲಿ ಅವ್ರು ತೀರ್ಕೊಂಡು ಹೋದರು, ಅದನ್ನು ಅಟೆಂಡ್ ಮಾಡಬೇಕಾಯ್ತು. ನಿನ್ನೆ ಎಲ್ಲ ಫುಲ್ಲು ನಾವು ಅದನ್ನು ಅಟೆಂಡ್ ಮಾಡೋದಕ್ಕೆ ಆ ಕೆಲಸಗಳಲ್ಲಿ ತಮಗೆ ಮಾಹಿತಿಯನ್ನು ಕೂಡ ನಾನು ಕೊಡಲಿಕ್ಕೆ ಇಷ್ಟಪಡ್ತೀನಿ. ಇವತ್ತು ಅವ್ರ ಮನೆಗೆ ಹೋಗಿದ್ದೆ, ಮಂಜುನಾಥ್ ಅವ್ರ ತಾಯಿಯವ್ರನ್ನೂ ಭೇಟಿ ಮಾಡಿದೆ, ಅವರ ಅತ್ತೆಯವ್ರನ್ನ ಭೇಟಿ ಮಾಡಿದ್ವಿ, ಮತ್ತು ಅವರ ಸಿಸ್ಟರು, ಅವ್ರ ಹಸ್ಬೆಂಡ್, ಅವ್ರ ಕುಟುಂಬದವ್ರು ಎಲ್ಲರೂ ಕೂಡ.
ಅತ್ತೆ
ಅವ್ರ ತಂದೆಯವರು ಮಂಜುನಾಥ್ ಅವ್ರ ತಂದೆಯವರೆಲ್ಲ ಭಾಳ ಪರಿಚಯ ಅವರು. ಗೋಪಾಲ್ ಅವ್ರಿಗೂ ತುಂಬ ಮಾಬಲ್ರಾವ್ ಅಂತೇಳಿ ಗೋಪಾಲಣ್ಣವ್ರಿಗೂ ಚೆನ್ನಾಗಿ ಗೊತ್ತಿದೆ.
ಮಾಬಲ್ ರಾವ್.
ಆಗ್ಬಾರ್ದಾಗಿತ್ತು ಇದು ಸ್ವಲ್ಪ, ನಾನು ಅದು ಹೆಚ್ಚು ಚರ್ಚೆ ಅದ್ರ ಬಗ್ಗೆ ಮಾಡೋಕ್ಕೆ ಹೋಗಲ್ಲ. ಈಗ ಫಸ್ಟ್ ಹ್ಯಾಂಡಲ್ಲಿ ನಮ್ಮ ಕೆಲಸ ಏನು ಅಂತ ಹೇಳಿದರೆ, ಅರ್ಜೆಂಟಾಗಿ ಮೃತದೇಹವನ್ನು ತಗೊಂಬರ್ತಕ್ಕಂಥದ್ದು, ಜೊತೆಗೆ ಸುರಕ್ಷಿತವಾಗಿ ಅವ್ರ ಮಗ ಹದಿನೆಂಟು ವರ್ಷ, ಪಲ್ಲವಿಯವರು ಕೂಡ ಇದ್ದಾರೆ ಅವ್ರ ಮನೆಯವರು, ಮತ್ತು ಮೂರು ಜನರು ತೀರ್ಕೊಂಡು ಹೋಗಿದ್ದಾರೆ ನಮ್ಮ ರಾಜ್ಯದಿಂದ. ಅವ್ರನ್ನ ತರೋದಕ್ಕೆ ಅಲ್ಲೇನಾಗಿದೆ, ಅಲ್ಲಿ ಬಂದ ತಕ್ಷಣ ಅವರು ಬೇರೆ ಟೆನ್ಷನಲ್ಲಿ ಇರ್ತಾರೆ. ಈ ತೀರ್ಕೊಂಡು ಹೋಗಿರೋರ್ನ ಅಟೆಂಡ್ ಮಾಡೋದು ಸ್ಪೀಡ್ ಕಮ್ಮಿ ಆಯಿತು ಅಂಥೇಳಿ ಗೊತ್ತಾಗಿರೋದ್ರಿಂದ ಸಂತೋಷ್ ಲಾಡ್ ಅವರು ಈಗಾಗಲೇ ಅಲ್ಲಿ ರೀಚ್ ಆಗಿದ್ದಾರೆ. ಬೆಳಗ್ಗೆ ನಾನು ಕೂಡ ಅವ್ರಿಗೆ ವೈಯಕ್ತಿಕವಾಗಿ ಫೋನಲ್ಲಿ ಮಾತಾಡಿದೆ. ಸಂತೋಷ್ ಲಾಡ್ ಅವರು ಇವರಿಗೆ ಫೋನನ್ನು ಪಲ್ಲವಿಯವ್ರಿಗೂ ಕೊಟ್ಟರು, ಪಲ್ಲವಿಯವ್ರಿಗೂ ಮಾತಾಡಿದೆ. ಪಾಪ ಗಾಬರಿ ಆಗಿದ್ದಾರೆ, ಯಾಕೆಂದರೆ ಒಂದೇ ಸತಿಗೆ ಅವರು ಕಣ್ಮುಂದೆ ಈ ಥರ ಆಗಿದ್ದು, ಯಾರೇ ಆಗಲಿ ನಾವು ನೆನೆಸ್ಕೊಂಡಾಗ ಹೆಂಗಾಗುತ್ತೆ ಅನ್ನೋದು. ಒಬ್ಬನೇ ಮಗ, ತಾಯಿ ಹೇಳಿದರು ಇವತ್ತು ಹೋದಾಗ, ಮಗನಿಗೂ ಕೂಡ Ninety six ninety seven percent ತೊಗೊಂಡಿದ್ದಾರೆ. So ಅವರಿಗೆ ಮುಂದಿನ ದಿನಗಳಲ್ಲಿ ಎಜುಕೇಷನ್ ಏನೋ ಒಳ್ಳೆ ಇದ್ರೊಳಗೆ ಮಾಡಬೇಕಂತ ನೋಡ್ತಾ ಇದ್ದ ಅಂತ ಪಾಪ ಹುಡುಗ. ಅದಕ್ಕೆ ನಾವು ಗೋಪಾಲಣ್ಣವರು ಎಲ್ಲರೂ ಕೂಡ ಬೇರೆ ಎಮ್ ಎಲ್ ಎ ಚೆನ್ನಿ ಎಲ್ಲ ಬಂದಿದ್ದರು. ಪಾಪ ಬಲ್ಕೀಶ್ ಬಾನ್ ಅವ್ರಿಗೆ ಹೇಳಿದೆ, ನೀವು ದಯವಿಟ್ಟು ಅವ್ರಿಗೂ ಅವರೆಲ್ಲ ಪರಿಚಯ ಇತ್ತು ಅವ್ರ ಸರ್ಕಲೆಲ್ಲ, ನಾನು ಬಂದ್ಬಿಡ್ತೀನಿ ಅಂತ. ಪಾಪ ಅವ್ರು ನಿನ್ನೆ ಹೋಗೋ ಹನ್ನೆರಡು ಗಂಟೆಗೆ ಹೋಗಿದ್ದಾರೆ, ಹನ್ನೊಂದುವರೆಗೆ ನೀವು ಅದೇ ಹೋಗ್ತಿದ್ದೀರಂತೆ, ನಾನು ಬಂದ್ಬಿಡ್ತೀನಿ ಒಳ್ಳೇದಾಯಿತು ಅಂಥೇಳಿ ಪಾಪ ಬೆಳಗ್ಗೆ ಆರೂವರೆ ಏಳು ಗಂಟೆಗೆ ವಾಪಸ್ ಬಂದು ಮತ್ತೆ ಇವಾಗ ವಾಪಸ್ ಹೋಗ್ತೀವಿ. ಯಾಕೆಂದ್ರೆ ಅವರಿಗೆಲ್ಲ ಕಮಿಟಿ ಮೀಟಿಂಗ್ಸ್ ಇದೆ, ಎಲ್ಲ ಒಟ್ಟಿಗೆನೇ ಹೋಗ್ತಾ ಇದ್ದೀವಿ. ಇಷ್ಟಾಗಲಿ ಅವರು ಬರಬೇಕು ವಾಪಸ್ಸು, ಆದಷ್ಟು ಬೇಗ ಸುರಕ್ಷಿತವಾಗಿ ಬರಬೇಕು. ಬೇರೆ ಬೇರೆ ವಿಚಾರಗಳನ್ನು ಬೇರೆ ದಿವಸ ಮಾತಾಡೋಣ. ಆ್ಯಂಡ್ ಸಿಕ್ಸ್ ಓ ಕ್ಲಾಕ್ ಅಲ್ಲಿಂದ ಹೊರಡುತ್ತೆ. ನಂತರ ಈಗ ತಾನೇ ವಾಟ್ಸಪ್ಪಲ್ಲೂ ಕೂಡ ಲಿಸ್ಟ್ ಬಂತು, ಎಷ್ಟು ಜನರಿಗೆ ಫ್ಲೈಟ್ ಟಿಕೆಟ್ಸ್ ಎಲ್ಲ ಮಾಡಿದ್ದಾರೆ, ಯಾರ್ಯಾರು ಎಲ್ಲಿಂದ ಯಾವ ಯಾವ ಕೆಲವರು ಶಿವಮೊಗ್ಗಕ್ಕೆ ಬರ್ತಾರೆ, ಕೆಲವರು ಬೇರೆ ಬೇರೆ. ಆ ಈವ್ನಿಂಗ್ ಸಿಕ್ಸ್ ಓ ಕ್ಲಾಕ್ ಅಲ್ಲಿಂದ, ಇಲ್ಲಾಂದರೆ ಲ್ಯಾಂಡ್ ಆಗ್ತಕ್ಕಂಥದ್ದು ಅಷ್ಟೇ. ಟೈಮಿಂಗ್ ನಾನು ನೋಡಲಿಲ್ಲ, ಬಟ್ ನಾಳೆ I think they will reach here. ಮೃತದೇಹ ಮತ್ತು ಅವ್ರ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಬರೋದು ನಾಳೆ ಬೆಳಗ್ಗೆ ಒಳಗೆ ಇಲ್ಲಿ ಬರ್ತಾರೆ ಅಂತ ಹೇಳಿ ಮಾಹಿತಿ ಇದೆ. ಮತ್ತು more in details D C ಅವರಿಗೆ ಫಸ್ಟ್ ಹ್ಯಾಂಡ್ ಕೂಡ ನಾನು ಕೊಡ್ತಾ ಇರ್ತೀನಿ. ಸಂತೋಷ್ ಅವರಿಗೆ ನನ್ನ ನೋಡಿ, ಸಂತೋಷ್ ಅವ್ರಿಗೆ ಹೇಳಿದೆ, ನೀವು ಅಲ್ಲಿ ಹೋಗಿ ಪಾಪ ಅವ್ರ ಮನೆಗೆಲ್ಲ ಸ್ವಲ್ಪ ಸಾಂತ್ವನ ಹೇಳಬೇಕು. ತಾಯಿ ಮಗ ಕಳ್ಕೊಂಡ್ರೆ ಎಷ್ಟು ನೋವಾಗುತ್ತೆ ನೋಡಿ. ಸೊ ಹೋಗಿ ಸಾಂತ್ವನ ಹೇಳೋದು ಒಂದು, ಇದೆಲ್ಲ ಇರ್ರಿವರ್ಸಿಬಲ್, ನಾವೆಲ್ಲ ಇದನ್ನ ಸರಿ ಮಾಡೋಕ್ಕಾಗಲ್ಲ, ಹೋದ್ಮೇಲೆ ತರೋದಕ್ಕೆ ಕಷ್ಟ. ಆದರೆ ಕಾನೂನು ಮತ್ತು ನಾವು ವಿಚಾರಗಳನ್ನ ಮಾಡ್ಬೇಕಾದ್ರೆ ಸೆಕ್ಯೂರಿಟಿ ರೀಸನಲ್ಲಿ ನಾನ್ ಪೊಲಿಟಿಕಲಿ ಇನ್ನೊಂದು ದಿವಸ ಮಾತಾಡೋಣ, ಮಾತಾಡೋಕೆ ಹೋಗಲ್ಲ. ಸೊ ಸುರಕ್ಷತೆನ ಸರ್ಕಾರಗಳು ನಾವೆಲ್ಲ ಹುಷಾರಾಗಿ ಮಾಡಬೇಕಾಗ್ತದೆ. ಈಗ ಕಳ್ತನ ಆಗುತ್ತೆ, ಜಾಸ್ತಿ ಕಳ್ತನ ಆದಾಗ ನೀವು ಇದನ್ನು ಪೊಲೀಸಿಂಗ್ ಸ್ಟ್ರಿಕ್ಟ್ ಮಾಡ್ತೀರಾ, ಈ ಥರದ್ದೆಲ್ಲ ಸೂಕ್ಷ್ಮವಾಗಿರ್ಬೇಕಾಗತ್ತೆ. ಸಾಮಾನ್ಯ ಜನರು ಕೂಡ ಯೋಚನೆ ಮಾಡಬೇಕು, ಸರ್ಕಾರಗಳು ಕೂಡ ಯೋಚನೆ ಮಾಡಬೇಕು. ಈ ದುರಂತ ಆಗದೇ ಇರತಕ್ಕಂಥ ರೀತಿಯಲ್ಲಿ ನಾವೆಲ್ಲರೂ ಸ್ವಲ್ಪ ಹುಷಾರಾಗಿರ್ಬೇಕಾಗತ್ತೆ. ಪಾಪ ತಾಯಿ ಹೇಳ್ತು, ನಾನು ಹೇಳಿದೆ ಇಲ್ಲ ಬೇಡ ಮಗ ಹೋಗೋದು, ಇದೆಲ್ಲ ಅಷ್ಟು ಸೇಫ್ ಇಲ್ಲ ಅಂತೇಳಿ ಹೇಳಿದೆ. ಏ ಇಲ್ಲ ಇಲ್ಲ ಈಗ ಎಲ್ಲರೂ ಹೋಗ್ತಾ ಇದ್ದಾರೆ, ದೇಶದಲ್ಲಿ ಎಲ್ಲರೂ ಕೂಡ ಹೋಗ್ತಾ ಇದ್ದಾರೆ ಅಂತೇಳಿ ಹೇಳ್ಬಿಟ್ಟಿದ್ದಾರೆ. ತಾಯಿ ಅದೇ ಹೇಳಿದ್ರು ಇವತ್ತು ಅಷ್ಟೇ, ಮತ್ತೆ ಇಲ್ಲ. ಸರ್ಕಾರ ಅವ್ರ ಕುಟುಂಬಸ್ಥರ ಜೊತೆಗೆ ಎಲ್ಲರೂ ಅಷ್ಟೇ, ಯಾರು ತೀರ್ಕೊಂಡು ಹೋಗಿದ್ದಾರೆ ಅವ್ರ ಜೊತೆಗೆ ಸರ್ಕಾರ ಇರ್ತದೆ ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳೇ ಪರ್ಸನಲ್ ಆಗಿ ಸಂತೋಷ್ ಲಾಡ್ ಅವ್ರಿಗೆ, he is already reached, that's very good. Family ಅವ್ರಿಗೆ ಏನಾಗುತ್ತೆ, ನಮ್ಮವರಿದ್ದಾಗ ಅಲ್ಲಿ ಗೊತ್ತಾಗೋದಿಲ್ಲ. ಅಲ್ಲಿ ಪಾಪ ಅಲ್ಲೂ ಕೂಡ ಡ್ರೈವರ್ಸು ಅವರೆಲ್ಲ ತುಂಬ ಹೆಲ್ಪ್ ಮಾಡಿದ್ದಾರೆ. ರಫೀಕೋ ಏನೋ ಗೊತ್ತಿಲ್ಲ ನನಗೆ ಹೆಸರು, ಆ ಎಮ್ಮ ಪಲ್ಲವಿನೂ ಹೇಳಿದ್ರು, ಅವರೆಲ್ಲ ನಮಗೆ ತುಂಬ ಸಹಾಯ ಆಯಿತು ಸ್ವಲ್ಪ, ಇಲ್ಲಾಂದ್ರೆ ಭಾಳ ಗಾಬರಿ ಆಗ್ಬಿಟ್ಟಿದ್ವಿ. ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಇಂಥ ಸಂದರ್ಭದಲ್ಲಿ ಮೋಸ್ಟ್ಲಿ ಅಲ್ಲೂ ಕೂಡ ಅಲೋ ಮಾಡಲ್ಲ ಅಂತೇಳಿ ಅಂದ್ಕೊಂಡಿದ್ದೀನಿ. ಸುಮ್ಮನೆ ಹಾಲಿಡೇಸ್ಗೆ ಅನ್ನೋದನ್ನ ಅವಾಯ್ಡ್ ಈ ಸಂದರ್ಭದಲ್ಲಿ ಮಾಡೋದು ಒಳ್ಳೆಯದು. ಯಾಕಂದರೆ ಗೊಂದಲ ಇರುತ್ತೆ, ಅವರು ಹಾಲಿಡೇ ಮಾಡೋಕ್ಕಾಗಲ್ಲ, ಹೋಗಿ ಗಾಬರಿಲಿ ಕೂತ್ಕೋಬೇಕಾಗತ್ತೆ. ಸೊ ಬೆಸ್ಟ್ ಥಿಂಗ್ is ಈ ಕಡೆನೇ ಇದ್ದು ಬಿಡೋದು ಒಳ್ಳೇದು. ಯಾರು ಈ ಥರ ಇದ್ದರೆ ದಯವಿಟ್ಟು ಇಂಥ ಸಂದರ್ಭದಲ್ಲಿ ಯಾವುದೇ ಥರದ ಮೂವ್ಮೆಂಟ್ ಆ ಕಡೆಗೆ ಬೇಡ ಅಂತೇಳಿ ನಾನು ಮನವಿ ಮಾಡ್ಬೋದು. ಯಾಕಂದರೆ ರಕ್ಷಣೆ
ಪರಿಹಾರ.
ಪರಿಹಾರ ಅಲ್ಲ, ನಾನು ಆ ಆ ಸಂದರ್ಭ ಎಲ್ಲ ಅವ್ರು ಏನು ಅವ್ರ ಕುಟುಂಬಕ್ಕೆ ಏನೇನು ಬೇಕು ನಮ್ಮ ಸರ್ಕಾರದ ವತಿಯಿಂದ ಏನು ಸಹಕಾರ ಮಾಡ್ಬೋದು. ಅದಕ್ಕೆ ನಾನು ಅವ್ರ ಮಗನಿಗೆ ಚೆನ್ನಾಗಿ ಓದಿಸಿ ಬಿಡಬೇಡಿ, ಹದಿನೆಂಟು ವರ್ಷ ಆಗಿದೆ. So the ninety seven percent ಅವರಿಗೆ ಕಾಮ್ ಹಾಂ ಕಾಮರ್ಸ್ ತೊಗೊಂಡಿದ್ದಾರೆ. ಎಲ್ಲಿ ಬೇಕೋ ಅಲ್ಲಿ ಸೀಟ್ ಕೊಡಿಸ್ತಕ್ಕಂಥದ್ದು ವ್ಯವಸ್ಥೆನೇ will take care of it, will we all are there ಅಂತ ಹೇಳಿ. ಅದು ಟೂರಿಸಮಿಂದ ಅಲ್ಲ, ಪ್ರೋಟೋಕಾಲ್ ಇದ್ದೇ ಇರುತ್ತೆ. ಸಿ ಇಂಥ ದುರಂತಗಳಾದಾಗ ಎಲ್ಲ ಸ್ಟೇಟ್ ಗೌರ್ಮೆಂಟ್ ಅವರು ಕೂಡ ಈ ಥರ ಪ್ಯಾಕೇಜಸ್ನ ತಗೊಂಡು ಮಾಡ್ತಕ್ಕಂಥದ್ದನ್ನು ಆ ಕಡೆಗೆ ಅವಾಯ್ಡ್ ಮಾಡಿ ಅಂತೇಳಿ ಹೇಳ್ತಾರೆ. ಅದನ್ನು I think ಈಗ ನಾನೇನು ಹೇಳೋದಕ್ಕೆ ಹೋಗೋದಿಲ್ಲ. ಅದನ್ನ ಅಫಿಷಿಯಲ್ ಆಗಿ ಸರ್ಕಾರದಿಂದನೇ ಏನಾದರೂ ಒಂದು ಹೇಳಿಕೆಗಳು ಬಂದರೆ ಒಳ್ಳೆಯದು ಇದಕ್ಕೆಲ್ಲದಕ್ಕೂ ಕೂಡ. ಕೆಲವು ಸತಿ ಏನಾಗುತ್ತೆ, ಕೆಲವು ಏರಿಯಾಗೆ ಹೋಗಲ್ಲ ನಾವು, ಯಾಕೆ? Because of these reasons. So ಇಂಥ ಸಂದರ್ಭದಲ್ಲಿ ಸ್ವಲ್ಪ ಸೆಂಟ್ರಲ್ ಗೌರ್ಮೆಂಟ್ ಅವರು ಕೂಡ ಏನಾಗ್ತದೆ, ಎಲ್ಲೋ ಗಲಾಟೆ ಆಗಿದ್ದು ಎಲ್ಲೋ ರಿಯಾಕ್ಷನ್ ಬರ್ತಾ ಇರುತ್ತೆ. ಅದಕ್ಕೆ ನಾನು I don't politicise today, will talk about it some other day. So ಬರಬೇಕು ವಾಪಸ್, ನಮ್ಮ ಶಿವಮೊಗ್ಗ ಮಕ್ಕಳು ವಾಪಸ್ ಬರಬೇಕಷ್ಟೇ. ಅದಕ್ಕೆ ಏನು ಮಾಡಬೇಕು ಸರ್ಕಾರ complete will take care, will take care everything. Santosh ಹೇಳಿದ್ರು, ಮಧು ನೀವು ಅಲ್ಲಿ ನೋಡ್ಕೊಳ್ಳಿ, ನಾವಿಲ್ಲಿ ನೋಡ್ಕೊಳ್ತೀವಿ, don't worry, I'm with her ಅಂದ್ಬಿಟ್ಟು ಫೋನ್ ಕೊಟ್ಟರು. ಆ್ಯಂಡ್ ಗುಡ್, ಸರ್ಕಾರ ಇಷ್ಟು ಫಾಸ್ಟಾಗಿ, ಆಮೇಲೆ ಬಹಳ ದೂರ, ಇವು ಬಹಳ ದೂರ ಅಂದರೆ ಬಹಳ ದೂರ ಎಲ್ಲ ನಾವೆಲ್ಲರೂ ಕೂಡ ಮಾತಾಡಿದ್ವಿ, ಸಂತೋಷ್ ಅವರಿಗೆಲ್ಲ ಮಾತಾಡಿ. ನಾನು ಇಲ್ಲ ಅಂತ ಹೇಳಲ್ಲ,
ಯಾರು ಇರಲಿಲ್ಲ ಆರ್ಮಿ ಆರ್ಮಿನೇ ಇರಲಿಲ್ಲ ಅಲ್ಲಿ.
ಅದಕ್ಕೆ ನಾನು ಹೇಳಿದ್ನಲ್ಲ, ನಾನು ಸಿ ಅದಕ್ಕೆ ನಾನು ಹೇಳೋದು ಇದೆಲ್ಲದೂ ಕೂಡ ರಿಪರ್ಕಷನ್ಸ್ ಹೆಂಗೆ ಬರುತ್ತೆ ಅಂತ. ಸೊ ನಾವು ಇಡ್ತಕ್ಕಂಥ ಹೆಜ್ಜೆ ಯಾವಾಗಲೂ ಅಷ್ಟೇ ಹುಷಾರಾಗಿರ್ಬೇಕಾಗತ್ತೆ. ಸಾಮಾನ್ಯ ಜನರು, ದೇಶದ ಜನರಿಗೆ ಇಲ್ಲಿರೋರು ಹೋಗಿ ಅಲ್ಲಿ ತೊಂದರೆ ಆಯಿತು ಅಂದರೆ, ಸೊ ಎಲ್ಲಿಂದ ಶುರು ಆಯಿತು, ಯಾಕೆ ಶುರು ಆಯಿತು ಅನ್ನೋದು.